Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಇತಿಹಾಸ ಪ್ರಸಿದ್ಧ ವನಭದ್ರಕಾಳಿ ದೇವಾಲಯ ಆವರಣದಲ್ಲಿ ಹಬ್ಬದ ಸಂಭ್ರಮ. ಗೋಣಿಕೊಪ್ಪ ವಿರಾಜಪೇಟೆ ಮುಖ್ಯ ರಸ್ತೆಯಲ್ಲಿರುವ ವನಭದ್ರಕಾಳಿ ದೇವಾಲಯ ಅಪಾರ ಭಕ್ತರ ಆರಾಧ್ಯ ದೈವವಾಗಿರುವ ಶ್ರೀ ಭದ್ರಕಾಳಿ ಮುಂಜಾನೆಯಿಂದಲೇ ಹರಿದು ಬಂದ ಭಕ್ತ ಸಮೂಹ. ಮಳೆಯ ಸಿಂಚನದ ನಡುವೆ ದೇವಾಲಯಕ್ಕೆ ಆಗಮಿಸಿದ್ದ ಭಕ್ತರು. ಕ್ಷೇತ್ರದ ಶಾಸಕ ಹಾಗೂ ಎಂಎಲ್ಸಿ ಆಗಮನ, ದೇವರ ಆಶೀರ್ವಾದ ಪಡೆದ ಜನಪ್ರತಿನಿಧಿಗಳು. ಕುಟುಂಬ ಸಹಿತವಾಗಿ ಆಗಮಿಸಿ ದೇವರ ದರ್ಶನ ಪಡೆದ ಶಾಸಕ ಎ ಎಸ್ ಪೊನ್ನಣ್ಣ. ವಿಧಾನ ಪರಿಷತ್ ಸದಸ್ಯರಾದ ಸುಜಾ ಕುಶಾಲಪ್ಪನವರಿಂದ ದೇವಾಲಯಕ್ಕೆ ಭೇಟಿ, ದೇವರ ದರ್ಶನ ಪಡೆದು ಸಂತುಷ್ಟರಾದ ಭಕ್ತ ಸಮೂಹ. ಭಕ್ತ ಸಮೂಹಕ್ಕೆ ಉತ್ತಮ ವ್ಯವಸ್ಥೆ ಕಲ್ಪಿಸಿರುವ ದೇವಾಲಯ ಆಡಳಿತ ಮಂಡಳಿ.
ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ವನಭದ್ರಕಾಳಿ ದೇವಾಲಯದ ಉತ್ಸವ ಏನು ಸೆಕೆಂಡ್ ಡೇಗೆ ಆಗ್ತಾಯಿದೆ. ತಾವು ಈಗ ನೋಡ್ತಿರ್ಬೋದು, ನನ್ನ ಹಿಂಭಾಗದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಇಲ್ಲಿಯ ಭಕ್ತರು ಮತ್ತು ಹೊರ ಊರಿನ ಕೂಡ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗಕ್ಕೆ ಬಂದಿದ್ದಾರೆ. ಪೂಜಾ ಕಾರ್ಯಗಳು ಈಗಾಗಲೇ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಕೂಡ ತಮ್ಮ ಹರಕೆಗಳನ್ನು ಒಪ್ಪಿಸಲಿಕ್ಕೆ ಬೇಕಾದಂಥ ವಸ್ತುಗಳನ್ನು ಕೂಡ ತರ್ತಾ ಇದ್ದಾರೆ. ಮಳೆ ಕೂಡ ಬಿಡುವು ಕೊಟ್ಟಿದೆ. ನಿನ್ನೆ ಆಡಳಿತ ಮಂಡಳಿ ದೇವಿ ಬಳಿ ಒಂದು ಪ್ರಾರ್ಥನೆ ಮಾಡಿ ಮಳೆಗೆ ಒಂದಷ್ಟು ವಿರಾಮ ಬೇಕು, ಭಕ್ತರು ಬರಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಒಂದು ಮನವಿನೂ ಕೂಡ ಎಲ್ಲರ ಸಮ್ಮುಖದಲ್ಲಿ ಸಲ್ಲಿಸಿದರು. ದೇವಿ ಒಲ್ದಿದ್ದಾಳೆ, ಆ ಮೂಲಕ ಮಳೆನೂ ಕೂಡ ಕಡಿಮೆ ಆಗಿದೆ. ವಾಹನ ಎರಡು ಸಾಲಿನಲ್ಲಿ ಕೂಡ ನಿಂತಿದೆ, ಅದನ್ನು ತೋರಿಸ್ತೀರಿ. ದೇವಾಲಯದ ಆವರಣದಲ್ಲಿ ಅಲಂಕಾರಗಳು, ಹೂವಿನ ಅಲಂಕಾರಗಳು, ವಿಶೇಷವಾಗಿ ಹೂವಿನ ಅಲಂಕಾರ ಈ ಬಾರಿ ಅತ್ಯಂತ ಉತ್ತಮವಾಗಿ ಮೂಡಿ ಬಂದಿದೆ. ಎಲ್ಲರನ್ನೂ ಕೂಡ ನಾನು ಮಾತಾಡ್ಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ, ದೇವಾಲಯದ ಆವರಣ ಪ್ರವೇಶ ಮಾಡೋಣ. ವೀಕ್ಷಕರು, ತಾವೇನೀಗ ನೋಡ್ತಾ ಇದ್ದೀರಿ, ದೇವರ ಆವರಣದಲ್ಲಿ ಅಂದರೆ ಮುಂಭಾಗದಲ್ಲಿ ಹೆಚ್ಚಿನ ಜನಸಂದಣಿ, ಮುಂಜಾನೆಯೇ ಭಕ್ತರು ಬಂದು ಈಗ ನಿಂತಿದ್ದಾರೆ. ಏನು ತೆರೆ ಬರಲಿಕ್ಕೆ ಕೆಲವು ಸಮಯ ಇದೆ, ಅದನ್ನು ಎದುರು ನೋಡ್ತಾ ಇದ್ದಾರೆ. ಒಂದು ಭಕ್ತಿಯ ತಾಣವಾದಂಥ ಈ ಒಂದು ವನಭದ್ರಕಾಳಿ ದೇವಾಲಯದ ಆವರಣದಲ್ಲಿ ಹೆಚ್ಚಿನ ಭಕ್ತಾದಿಗಳು ಮುಂಜಾನೆಯಿಂದನೇ ಬಂದು ಆಗಮಿಸಿ ದೇವಿಯ ಒಂದು ಆಶೀರ್ವಾದಕ್ಕೆ ಎದುರು ನೋಡ್ತಾ ಇದ್ದಾರೆ. ತಾವೀಗ ಏನು ನೋಡ್ತಾ ಇದ್ದೀರಿ, ಜನಸಾಗರ ಹರಿದು ಬರ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಹರಕೆಗಳನ್ನು ತೀರಿಸಲಿಕ್ಕೆ ಕೂಡ ಬೇಕಾದಂಥ ಎಲ್ಲ ವಸ್ತುಗಳನ್ನು ತಂದು ಕಾಯ್ತಾ ಇದ್ದಾರೆ. ಕೆಲವೇ ನಿಮಿಷಗಳಲ್ಲಿ ಈ ಭಾಗದಲ್ಲಿ ತೆರೆ ಕೂಡ ಆಗಮಿಸ್ತಾ ಇದೆ. ಎಲ್ಲನೂ ಕೂಡ ನಿಮಗೆ ನಾನು ಈಗ ತೋರಿಸ್ತಾ ಹೋಗ್ತೀನಿ.
ಈ ಒಂದು ಪುಣ್ಯಕ್ಷೇತ್ರಕ್ಕೆ ದೇವಿಯ ದರ್ಶನಕ್ಕೆ ಕೊಡಗು ಜಿಲ್ಲೆಯ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಮಂಡೆಪಂಡ ಕುಶಾಲಪ್ಪನವರು ಆಗಮಿಸ್ತಿದ್ದಾರೆ. ಅಧ್ಯಕ್ಷರು, ಆಡಳಿತ ಮಂಡಳಿಯವರು ಕೂಡ ಅವ್ರನ್ನ ರಿಸೀವನ್ನು ಮಾಡ್ತಾ ಇದ್ದಾರೆ. ತಾವು ನೋಡ್ತಾ ಇರ್ಬೋದು, ಎಲ್ಲ ಭಕ್ತರನ್ನ ಮಾತಾಡಿಸ್ತಾ ಇದ್ದಾರೆ. ನಮ್ಮ ಜೊತೆಗೆ ಏನು ವೀಕ್ಷಕ ವಿವರಣೆಯನ್ನು ಕೊಡ್ತಕ್ಕಂಥ ಒಂದು ರಾಷ್ಟ್ರಮಟ್ಟದ ವ್ಯಕ್ತಿ ಕಾರ್ಯಪಣ ಎಲ್ರಿಗೂ ಪರಿಚಯ ಇದೆ. ಅವರು ಕೂಡ ದೇವಸ್ಥಾನದ ಆವರಣಕ್ಕೆ ಮುಂಜಾನೆಯೇ ಕೂಡ ಬಂದಿದ್ದಾರೆ. ಬನ್ನಿ ಮಾತಾಡ್ಸಿ. ಕಾರ್ಯಪಣ, ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ನಮಸ್ಕಾರ. ನಾವು ಎರಡು ವರ್ಷಕ್ಕೊಮ್ಮೆ ಈ ವನಭದ್ರಕಾಳಿ ಕುಲ್ತೋಡಲ್ಲಿ ನಡೀತಾ ಇದೆ. ಬಹಳಷ್ಟು ಭಕ್ತಾದಿಗಳು ಬರ್ತಾ ಇದೆ. ನಾವೀಗ ಒಂದು ಹತ್ತು ಇಪ್ಪತ್ತು ವರ್ಷದಿಂದ ಇದೇ ದಾರಿಲಿ ದಾಟ್ತಾ ಇದ್ದಾಗ ನೋಡ್ತಾ ಇದ್ದೋ, ನೂರಾರು ಗಾಡಿಗಳು ಬಂದು ಇಲ್ಲಿ ನಿಂತು ದೇವರಿಗೆ ನಮಸ್ಕಾರ ಮಾಡಿ ಹೋಗ್ತಾರೆ. ನಮ್ಮನ್ನೆಲ್ಲ ಏನು ಸಂಪತ್ತು ಬೇಕು ಕೊಡಗಿನ, ಅದನ್ನು ಕಾಪಾಡುವಂಥ ಒಂದು ತಾಯಿ ಅದು. ಅದಕ್ಕೆ ನಾವು ವಾಪಸ್ಸು ಜನ ಬಂದು ಸೇರಿದ್ದೀವಿ ಇಲ್ಲಿ. ಭಾಳಷ್ಟು ಹೊರಗಿಂದ ಬಂದಂಥದ್ದು ಇವತ್ತು ನೋಡುವಾಗ ಹೊರಗಿನ ಜನಗಳು ಭಾಳಷ್ಟು ಜನ ಬಂದಿದ್ದಾರೆ. ಇದು ಒಂದು ಒಳ್ಳೆಯ ನಮ್ಮ ಧಾರ್ಮಿಕ ಸಂಪತ್ತು, ಆಚಾರ ವಿಚಾರ ಕೊಡಗಂದು ಕಾಪಾಡಬೇಕು, ಹಾಗೆ ವನರಕ್ಷಣೆ ಮಾಡಬೇಕು, ಕಾಡನ್ನು ಉಳಿಸಿ ಬೆಳೆಸಬೇಕು ಅಂತ ಹೇಳೋದಕ್ಕೆ ಇದೊಂದು ಒಳ್ಳೆಯ ನಿಯಂತ್ರಣ ಕೊಟ್ಟಿದ್ದಾರೆ. ಆದಷ್ಟು ಜನ ಬಂದಿದ್ದಾರೆ. ಭಾಳ ಸ್ವಚ್ಛವಾಗಿ ಅಚ್ಚುಕಟ್ಟಾಗಿ ಕಾರ್ಬಾರ್ ಮಾಡ್ತಾ ಇದ್ದಾರೆ. ಎಲ್ಲ ತೆರೆಗಳು ಈಗ ನಾವು ರೋಡಲ್ಲಿ ಕಾಯ್ತಾ ಇದ್ದೀವಿ. ಆ ಭಗವಂತನ ದರ್ಶನ ಮಾಡಬೇಕು, ಒಳಗಡೆ ಹೋಗುವಂಥ ಒಂದು ಸುಂದರ ಪರಿಸರವನ್ನು ನೋಡುವಂಥ ಒಂದು ಸುಂದರ ಅವಕಾಶ ಸಿಗ್ತದೆ. ಆದಷ್ಟು ಜನ ಬರಬೇಕು. ಎಲ್ಲೆಲ್ಲಿಂದನೂ ಜನ ಬರ್ತಾ ಇದ್ದಾರೆ. ಅದರಿಂದ ನಾವು ಬಂದಿದ್ದಕ್ಕೆ ನಾವು ತುಂಬ ತುಂಬ ತೃಪ್ತಿಯಾಗಿದೆ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಅಲ್ಲ, ಬಿಡೋದು ಇಲ್ಲ ನಂಗಳ.
ಬೋಸ್ ಕೊಡ್ಕೋದೆ ಮಣ್ಣ ಅವನಿತ್ತು ಅಲ್ಲ.
ಜಗದೀಶ್ ದತ್ತ ಬಾಪ ಐ ಇಲ್ಲೇ ನಿಲ್ಲಿ ಚೆನ್ನಾರ ಇಲ್ಲೇ ಪೋಯ್ ಬಿರಿಯ ಬಾರಿ ನೋಟ್ ನಾನು ಕಾಕ್ಷಿ ಜಗದೀಶ್ ಬರ್ತಾರೆ. ಅಲ್ಲ ಇಲ್ಲೇ ಪೋಯ್ ಬಿರಿಯ ಬಾ ಇಲ್ಲಿ ಬನ್ನಿ. ನಾನು ಕರೆದಿದ್ದ.
ವೀಕ್ಷಕರೀಗ ತಾವು ನೋಡ್ತಾ ಇದ್ರಿ ದೇವಾಲಯದ ಆವರಣದ ಸಮೀಪ, ಅಂದರೆ ಏನು ಹೆಬ್ಬಾಗಿಲು ಅಂತ ಹೇಳ್ತೀವಿ, ಆ ಭಾಗಕ್ಕೆ ಈಗ ತೆರೆ ಬರ್ತಾ ಇದೆ. ಆ ಭಕ್ತಾದಿಗಳು ಕೂಡ ಮುಂದಿನ ಸಾಲಿನಲ್ಲಿ ಬರ್ತಾ ಇದ್ದಾರೆ. ಒಂದಷ್ಟು ಮಳೆಯ ಸಿಂಚನ ಕೂಡ ಆಗ್ತಾ ಇದೆ. ಕಾಲ್ಸ್ ವಿದ್ಯಾಸಂಸ್ಥೆಯ ಪ್ರಮುಖರು ಅಶ್ವಿನಿ ಅವರು ಸಾಕಷ್ಟು ಕೊಡುಗೆಯನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ. ಅವರು ಕೂಡ ಮುಂಜಾನೆ ಈ ದೇವಾಲಯ ಆವರಣಕ್ಕೆ ಬಂದು ದೇವರ ಆಶೀರ್ವಾದ ಪಡೆಯಕ್ಕಿದ್ದಾರೆ. ಮೇಡಮ್, ಎಷ್ಟು ಖುಷಿ ಆಗುತ್ತೆ ಅಂತ ಬೆಳಿಗ್ಗೆ?
ಭಾಳ ಖುಷಿ ಆಗಿದೆ, ಯಾಕಂದರೆ ಇಷ್ಟು ಒಳ್ಳೆ ಚ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ನಮಗೆ ಬರ್ತಾ ಇರೋದು. ಇಲ್ಲಾಂದರೆ ನಾವು ವಾರ ವಾರ ಇಲ್ಲಿ ಬರುವಾಗ ಇಲ್ಲಿ ಬಂದು ನಮಸ್ಕಾರ ಹಾಕಿ ಹೋಗ್ತೀವಿ. ಬಟ್ ನಮಗೆ ಫಸ್ಟ್ ಟೈಮ್ ಬರ್ತಾ ಇರೋದು. ಬಹಳ ಸಂತೋಷ, ಇಷ್ಟು ಜನ ಬಂದಿದ್ದಾರೆ, ಭಾಳ ಒಳ್ಳೆ ಆರ್ಗನೈಸಿಂಗ್ ಮಾಡಿದ್ದಾರೆ. ಸೊ ದೇವ್ರದ್ದು ಎಲ್ಲ ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ಈ ಕ್ಷೇತ್ರಗೂ ಮಾಡಲಿ,
ಒಳ್ಳೇದು ಮಾಡಲಿ. ಆಡಳಿತ ಮಂಡಳಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ ಅನಿಸ್ತದೆ. ಎಲ್ಲರೂ ಸೇರ್ಲಿಕ್ಕೆ ಹಾಂ
ಎಲ್ಲರಿಗೂ ಸೇರಿ ಮಾಡಬೇಕು. ಸೊ ಒಂದು ನಮ್ಮೆಲ್ಲ ಶಾಲೆಗೆ ಇಲ್ಲೆಲ್ಲ ಜನ ಇರ್ ಬಂದಿರೋ ದೇವ್ರ ಭಕ್ತರಿಗೆ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ.
ಒಳ್ಳೇದಾಗಬೇಕು. ವೀಕ್ಷಕರೇ, ತಾವೀಗ ಏನು ನೋಡ್ತಾ ಇದ್ದೀರಿ, ಕ್ಷೇತ್ರದ ಶಾಸಕರು ಎ ಎಸ್ ಪೊನ್ನಣ್ಣವರು ಈಗಾಗಲೇ ದೇವಾಲಯದ ಆವರಣಕ್ಕೆ ಬರ್ತಾಯಿದ್ದಾರೆ. ದಂಪತಿ ಸಹಿತರಾಗಿ ಬರ್ತಾ ಇದ್ದಾರೆ. ತಾವೀಗ ಏನು ನೋಡ್ತಾ ಇದ್ದೀರಿ, ಆ ದೇವಾಲಯದ ಆವರಣದ ಹೆಬ್ಬಾಗಿಲಿನ ಮೂಲಕ ಪ್ರವೇಶ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲರನ್ನೂ ಕೂಡ ಮಾತಾಡಿಸ್ತಾ ಇದ್ದಾರೆ. ಆಡಳಿತ ಮಂಡಳಿಯು ಕೂಡ ಅವ್ರನ್ನ ಸ್ವಾಗತ ಮಾಡ್ತಾ ಇದೆ.
ಏನು ಸರ್? ದೇವಾಲಯದ ಆವರಣದ ಒಳಗೆ ಈಗ ಪ್ರವೇಶ ಮಾಡ್ತಾ ಇದ್ದಾರೆ. ತಾವು ನೋಡ್ತಾ ಇದ್ದೀರಿ, ಎಲ್ಲ ಭಕ್ತಾದಿಗಳೊಂದಿಗೆ ಶಾಸಕರು ಕೂಡ ಬರ್ತಾ ಇದ್ದಾರೆ. ದಂಪತಿ ಸಹಿತರಾಗಿ ಬರ್ತಾ ಇದ್ದಾರೆ. ಆಡಳಿತ ಮಂಡಳಿಯವರು ಕೂಡ ಇದ್ದಾರೆ ಅವ್ರ ಜೊತೆ. ಸಾವಿರಾರು ಸಂಖ್ಯೆಯಲ್ಲಿ ಮುಂಜಾನೆಯೇ ಕೂಡ ಈ ಭಾಗದಲ್ಲಿ ಜನ ಸಾಗರ ದೇವಾಲಯದ ಆವರಣದ ಒಳಗಡೆ ಪ್ರವೇಶವನ್ನು ಮಾಡ್ತಾ ಇದೆ. ದೇವಾಲಯ ಅಧ್ಯಕ್ಷರು ಮುಂಜಾನೆಯಿಂದನೇ, ಅಂದರೆ ಕಳೆದ ದಿನದಿಂದಲೇ ಇಲ್ಲಿಗೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಇವತ್ತು ಫೈನಲ್ ಡೇ ಏನಿದೆ ಅಲ್ಲಿಗೆ ಯಶಸ್ವಿಯಾಗಿ ಸಾಗಲಿಕ್ಕೆ ಮುಂಜಾನೆ ಎಲ್ಲ ಬಂದು ಸೇರಿದ್ದಾರೆ. ಇವತ್ತು ನಮ್ಮ ಜೊತೆಗೆ ಈ ದೇವಾಲಯದ ಆಡಳಿತ ಮಂಡಳಿ ಅಧ್ಯಕ್ಷರಿದ್ದಾರೆ. ಸರ್, ಇವತ್ತು ಮುಂಜಾನೆಯ ಕಾರ್ಯಕ್ರಮಗಳೆಲ್ಲ ಯಾವ ರೀತಿ ಯಶಸ್ವಿಯಾಗಿ ಸಾಗ್ತದೆ?
ಇವತ್ತು ಮುಂಜಾನೆ ಪ್ರಾತಃ ಕಾಲದಲ್ಲೇ ನಾವೆಲ್ಲರೂ ಬಂದು ನಮ್ಮ ಕೊಕ್ಕಂಡ ಐನ ಮನೆಯಲ್ಲಿ ಸೇರಿ ಅಲ್ಲಿ ನಮ್ಮ ಪಣಿಕರಿಗೆ ಮೊಗತೆರೆ ಮಾಡಿ ದೇವರ ದರ್ಶನ ಆಗಿ ಊರವರು, ನಾಡಿನವರು, ನಮ್ಮ ತವರು ಮನೆ ಹುಡುಗಿಯರು, ನೆಂಟರಿಷ್ಟರು, ಮಕ್ಕಳು ಎಲ್ಲ ಬಂದಿದ್ದರು. ಅಲ್ಲೆಲ್ಲ ದೇವರ ದರ್ಶನ ಆಗಿ ದೇವರು ಎಲ್ಲರಿಗೂ ಆಶೀರ್ವಾದ ಅನುವಾದ ಕೊಟ್ಟು ಅಲ್ಲಿ ದೇವರನ್ನು ಬೇಡಿಕೊಂಡು ಎಲ್ಲ ನಮ್ಮ ಊರಿಗೆ ಬಂದ ಭಕ್ತರಿಗೆ, ನಾಡಿಗೆ, ದೇಶಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ, ಮಳೆ ಬೆಳೆ ಆಗಲಿ, ಎಲ್ಲರೂ ಸಮೃದ್ಧಿಯಾಗಿ ಬಾಳಲಿ, ಪ್ರಪಂಚವೇ ಸಾಮರಸ್ಯದಿಂದ ಚೆನ್ನಾಗಿ ಬಾಳಲಿ ಅಂತೇಳಿ ನಾವೆಲ್ಲ ತಿಳ್ಕೊಂಡು ಎಲ್ಲ ಮಾಡಿ ಅಲ್ಲಿಂದ ನಾವು ದೇವರ ದರ್ಶನ ಆದ ತಕ್ಷಣ ನೆಕ್ಸ್ಟ್ ನೆಕ್ಸ್ಟ್ ನಾವು ದೊಡ್ಡ ಮನೆ ಹತ್ತಿರ ಇರೋ ಅರಳಿಕಟ್ಟೆಗೆ ಹೋದ್ವಿ. ಅಲ್ಲಿಂದ ಕೇಳಪಂಡ ಅವರ ಐನ ಮನೆಯಿಂದ ಪೂತರೆ ಅಲ್ಲಿಂದ ಬಂದು ಎರಡು ಕಡೆ ಶಾಮೀಲಾಗಿ ಅಲ್ಲಿಂದ ಅಲ್ಲಿ ದೇವರ ದರ್ಶನ ಆಗಿ ಪುನಃ ದೇವಸ್ಥಾನದಲ್ಲಿ ದೇವರ ಮುಂ ಹೆಬ್ಬಾಗಿಲಿನ ಮುಂಭಾಗದಲ್ಲಿ ಮಾಮೂಲು ನಾವು ಕಾಲ ಕಾಲದಿಂದ ಮಾಡಿಕೊಂಡು ಬಂದಂಥ ಒಂದು ಪದ್ಧತಿ. ಅಲ್ಲಿ ದೇವರು ಸ್ವಲ್ಪ ಎಂಜಾಯ್ ಮಾಡಿ ಅಲ್ಲಿಂದ ದೇವಸ್ಥಾನಕ್ಕೆ ಬರ್ತಾರೆ. ಬಂದು ಇಲ್ಲಿ ದೇವಸ್ಥಾನದ ದರ್ಶನಲಾಗಿ ಎಲ್ಲ ಎಲ್ಲ ಕೂಲಂಕುಷವಾಗಿ ಶಾಂತವಾಗಿ ನಡೆದಿದೆ. ಅದೇ ಟೈಮಿಗೆ ನಾವು ಕೋರಿಕೊಂಡ ನಿನ್ನೆ ಬೆಳಿಗ್ಗೆನೆ ನಿಮ್ಮ ಮುಂದುಗಡೆ ನಾವು ಕೋರಿಕೊಂಡ ಮೇಲೆ ಮಳೆ ನಮಗೆ ಭಾಳ ರೀತಿಯಲ್ಲಿ ಸಹಕರಿಸಿದೆ. ಈ ಮಳೆ ಬೇಕಾಗಿತ್ತು ನಮಗೆ, ಅದು ನಿನ್ನೆ ನಾವು ಹೇಳಿದ್ದೀವಿ, ನಮಗೆ ತುಂತುರು ಮಳೆ ಬೇಕು, ದೊಡ್ಡ ಮಳೆ ಬೇಡ, ಇವತ್ತು ರಾತ್ರಿ ಒಂಬತ್ತು ಗಂಟೆ ಮೇಲೆ ಇರಲಿ ಅಂತ ಹೇಳಿದ್ದೀವಿ, ಅದರಂತೆ ಆಗಿದೆ ಆಗಿದೆ. ಅದೇ ಥರ ನಮ್ಮ ಎಮ್ ಎಲ್ ಸಿಗಳಾದ ಸುಜಾ ಕುಶಾಲಪ್ಪನವರು ಒಂದು ಆಶೀರ್ವಾದ ತಗೊಂಡೋಗಿದ್ದಾರೆ. ಅದೇ ತಮ್ಮ ನಮ್ಮ ಶಾಸಕರಾದ ಎಸ್ ಪೊನ್ನಣ್ಣನವರು ಬಂದು ಅವರ ಕುಟುಂಬ ಸಮೇತ ಶಾಸ ತಗೊಂಡೋಗಿದ್ದಾರೆ. ನಾವು ಅವರ ಪರವಾಗಿ ಬೇಡ್ಕೊಂಡಿದ್ದೀವಿ, ದೇವರು ಒಳ್ಳೇದು ಮಾಡಲಿ, ಅವರಿಂದ ನಮ್ಮ ನಾಡಿಗೂ ಒಳ್ಳೇದಾಗಲಿ, ದೇಶಕ್ಕೂ ಒಳ್ಳೇದಂತ ನಾವು ಬೇಡ್ಕೊಂಡಿದ್ದೀವಿ. ಅದಂತೆ ಎಲ್ಲರಿಗೂ ಸಮೃದ್ಧಿ ಆಗಲಿ. ಈಗ ಇನ್ನು ಊರಿನ ಹರಕೆ ತೀರಿಸಿ ನಾವು ಈಗಿನ ಶುದ್ಧ ಕೆಲಸ ಮಾಡ್ತೀವಿ. ಅದಾದಮೇಲೆ ಮಧ್ಯಾಹ್ನದ ಮೇಲೆ ನಾವು ಇನ್ನು ಆ ಕಾರ್ಯಕ್ರಮ ಶುರುವಾಗ್ತದೆ.
ಕಾರ್ಯಕ್ರಮಗಳು ಮುಂದುವರಿತು,
ಬ್ರಾಹ್ಮಣರಿಂದ ನಿರಂತರವಾಗಿ ಹಣ್ಣುಕಾಯಿ ಪೂಜೆ ನಡೀತಾ ಇರ್ತದೆ.
ಪೂಜಾ ಕಾರ್ಯಗಳು ನಡೀತಾ ಇದೆ.
ಇದಿಷ್ಟು ಈಗಿನ ಕಾರ್ಯಕ್ರಮ. ಇದಾದ ಮೇಲೆ ಇನ್ನು ಮಧ್ಯಾಹ್ನದ ಮೇಲೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.